ಸರ್, ಯಾವ ಊರಿದು?
ಚೀಕಡಕಟ್ಟೆ.
ನಿಮ್ಮ ಹೆಸರು?
ಮಲ್ಲೇಶ್ ಅಂತ.
ಏನಾಗಿದೆ ಅದು ಮ್ಯಾಟ್ರು ಅಲ್ಲೇ?
ಗಾಣ ಯಾರ ಬಿಸಾಕಿದಾರೆ. ಅವು ಗಾಣಕ್ಕೆ ಎರಡು ಗಾಣಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದೆ, ಬಾಲ ಮತ್ತೆ ಮೂತಿ.
ಹೌದಾ? ಎಲ್ಲಿ ಬರುತ್ತೆ ಮನೆ? ಬನ್ನಿ. ಎಲ್ಲಿದೆ? ಅಲ್ಲನಾ? ಏನಾಗಿದೆ ಸರ್ ಅದು? ಹೌದಾ? ದೂರ ಇರು ಪ್ಲೀಸ್, ದೂರ.
ಉದ್ದದಾಗ ಗಾಣ ಮುಳ್ಳು ಸಿಗಾಕೊಂಡ್ಬಿಟ್ಟೈತೆ ಹಾವು. ಗಾಣ ಮುಳ್ಳು.
ಆಕಾಶ, ಒಂಚೂರು ಕತ್ತೆ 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 ಕೇಳಿದ್ರು ಅವರು.
ಇಲ್ಲೇ ಇದೀವಿ ಇಬ್ರು, ನಾನು ಇಲ್ಲೇ ಇದೀವಿ.
ಬೇಗ ಪಟ್ಟ.
ನೋವಾಗಿರುತ್ತಲ್ಲ, ಮೀನ್ ಹಿಡಿಯಕ್ ಹೋಗ್ಯಾರೆ. ಮೀನ್ ಹಿಡಿದಿದ ಮೇಲೆ ಮೀನ್ ಸಿಕ್ಕಿರಲ್ಲ, ಇಲ್ಲೆಲ್ಲ ಹಾಕಿರ್ತಾರ. ಇದೆಲ್ಲ ಮೂಮೆಂಟ್ ಇಲಿ ಹೆಗಣಗಳು ಅಥವಾ ಭಯಕ್ಕೆ ಎಲ್ಲರ ಟೆಂಪ್ರೇಚರ್ ತಕ್ಕಂಗೆ ತುಂಬಾ ಬಿಸಿಲಾಗಿರುತ್ತೆ, ನೆರಳಿರೋ ವಾತಾವರಣಕ್ಕೆ ಒಳಗಡೆ ಬರುತ್ತೆ. ಬಂದಾಗ ಅದಕ್ಕೆ ಈ ಥರ ತೊಂದರೆ ಆಗಿದೆ. ಬಲಲ್ಲಿರೋ ಹಾವು ಮತ್ತೆ ಈ ಥರ ಸಿಕ್ಕೊಂಡಾಗ ಯಾರೇ ಆಗಲಿ ಗೊತ್ತಿಲ್ಲ ಅದನ್ನ ಬಿಡ್ಸಕ್ ಹೋಗ್ಬೇಡಿ. ಯಾಕಂದ್ರೆ ಪರಿಸ್ಥಿತಿ ಬಹಳ ಆಕ್ಟಿವ್ ಇರುತ್ತೆ, ಶಾರ್ಪ್ ಇರುತ್ತೆ, ಯಾವಾಗ ಅಟ್ಯಾಕ್ ಮಾಡೋದು ಗೊತ್ತಾಗಲ್ಲ. ಹಾಗಾಗಿ ಯಾರೇ ಇದನ್ನ ನಾವು ಮಾಡಿದ್ ನೋಡಿ ನೀವು ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತೀನಿ, ಓಕೆನಾ?
ಒಂಚೂರು ಓಡಕ್ಕಾರ ದಾರಿ ಬಿಡ್ರು.
ಸರ್, ಹತ್ರ ಬನ್ನಿ ಬೇಗ.
ಆತ ಮಲ್ಲೇಶ್.
ಹಾ, ಅಂತ ಬಾಣ ಅಲ್ಲಿ
ಅಬ್ಬ,
ಬಿಚ್ಚೋಣ. ಬಾಲ ಹಿಡ್ಕೊಂಡು, ಬಾಲ ಹಿಡ್ಕೊ, ಬಾಲ ಹಿಡ್ಕೊಳ. ಹಂಗಲ್ಲ ಬಿಚ್ಚೋದು, ಬಾಲ ಹಿಡ್ಕೊಳ, ಬಾಲ ಹಿಡ್ಕೊಳ್ರಿ, ಅಲ್ಲಾಡಕ್ ಬಿಡ್ಬೇಡಿ.
ಬಾಲ ಹಿಡ್ಕೊಡ್ರಿ, ಬಾಲ ಬಾಲ.
ಸರಿ ಸರಿ, ಮೆಲ್ಲ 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 ಬಿಡ್ಸ್ಬೇಕು, ಮೆಲ್ಲ ನೋಡ್ಕೊಂಡ್ ಬಿಡ್ಸ್ರಿ.
ಹಾ.
ಮೆಲ್ಲಕ್ಕೆ ಮೆಲ್ಲಕ್ಕೆ
ಹಾ, ಸರಿ ಅಕ್ಕ, ಆಮೇಲೆ ಕೇಳ್ತೀನಿ.
ಮೆಲ್ಲ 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 ಮಾತಾಡ್ಬೇಡಿ, ಸೈಲೆಂಟ್.
ಹ್ಮ್.
ಬುಲ್ಡೆ ಎಲ್ಲಿತ್ತದು?
ಹೇಳ್ಕಂದ.
ಮೈಲಿ ಬರ್ನ ಸುಮ್ಮ ಅನ್ಕೋಬೇಕಾತು ಅದು ಮತ್ತೆ ಅಲ್ಲಿ ಈ ಕಡೆ ಹಿಂಗಿರ್ತದ ಸಿಗಕ್ಕೆ ಚರ್ಮ.
ಬೇಕಾದ್ರೆ ತಗೊಳೋಣ.
ಅವ್ನು ಸುಮ್ತಾಗೆ ಇರ್ತಾವ ನೋಡ್ರಿ ಅಮ್ಮರೆ.
ಕಟ್ ಮಾಡೋಣ. ಅರ್ಜೆಂಟ್ ಯಾಕೆ ಮಾಡ್ತೀರಾ, ಟೆನ್ಷನ್ ಯಾಕೆ ಮಾಡ್ಕೊಂತೀರಾ? ಯಾಕೆ ಗೊತ್ತಾ, ಇಲ್ಲಿ ಮೇನ್ ಪಾಯಿಂಟ್ ಆಗಿರುತ್ತೆ. ನಾನು ಇಲ್ಲಿ ಲೂಸ್ ಮಾಡ್ಕೊಂಡು ನಾನು ಕಚ್ಚುತ್ತೆ, ಹೌದಾ?
ಹ್ಮ್ ಹ್ಮ್
ಯಾವಾಗ್ಲೂ ಅರ್ಜೆಂಟ್ ಮಾಡ್ಕೊಂಡು ಕೆಲಸ ಮಾಡೋದ್ ಬೇಡ, ಹೌದಾ? ಇಲ್ಲೇ ಸ್ವಲ್ಪ ಲೂಸ್ ಆದ್ರೆ ಯಾರಿಗಾರು ಒಬ್ರು ಕಚ್ಬಿಡುತ್ತೆ ಆ ನೋವಲ್ಲಿ.
ಹ್ಮ್
ಅದಕ್ಕೆ ಸ್ವಲ್ಪ ತಾಳ್ಮೆ ತಗೊಂಡು ಅರ್ಜೆಂಟ್ ಕೆಲಸ ಮಾಡಬೇಡಿ. ಇದು ಇಲ್ಲ ಇಲ್ಲ, ಇದನ್ನ ಹತ್ರ ಬರಲಿ, ದಾರ ಹೇಳ್ತಾರೆ ಏನಿಲ್ಲ, ಇಲ್ಲಿ ಇಲ್ಲಿ ಕಟ್ ಮಾಡ್ಕೊಂಡು ಉಲ್ಟಾ ತಕ್ಕೊಳೋದು, ಹೌದಾ? ಅರ್ಜೆಂಟ್ ಮಾಡೋದ್ ಬೇಡ.
ಸರ್ ಕಡದ ಕಟ್ಟೆ.
ಯಾರ ಮನೆ ಇದು? ಮೀನಿನ ಬಲೆ ಪಕ್ಕದ ಮನೆ ಯಾರ ಹೆಸರು? ಮಂಗೇಶ್ವರ.
ಅಲ್ಲ ರೀ, ಈ ಕಡೆ ಒಳ್ಳೆ ಹೆಸ್ರು ಬಜ್ಜಿ ಬಜ್ಜಿ ಸಾಹೇಬ್ರು.
ಫೇಸ್ಬುಕ್ಕಿಗೆ ಬರ್ತಂತಡಿ.
ಕಟ್ ಮಾಡಿದಾಗ
ಬೇಡ ಸರ್, ಕಟ್ ಮಾಡೋದೇನು ಬೇಡ.
ಆಯ್ತಾ? Thank you, ಒಳ್ಳೇದಾಗ್ಲಿ. ಸ್ವಲ್ಪ ದೂರ ಇರಿ.
ತಡ್ರಿ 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 ಸರ್ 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 ದೂರ ದೂರ ಹಿಂದೆ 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 ಅಮ್ಮ ಅಣ್ಣ ಮೇಲಣ್ಣ ಮಾವ ಇನ್ ಸೈಡ್ ಬರ್ರಿ.
ದೂರ ಇರಪ್ಪ. ಸ್ವಲ್ಪ ಜಾಗ ಬಿಡಿ ಪ್ಲೀಸ್, ಬಿಡಿ ಸ್ವಲ್ಪ. ಅದಕ್ಕೆ ಎಷ್ಟು ಕಷ್ಟ.
ಅಣ್ಣ ಅದು ಯಾವ್ದಾರು ಮರ.
ಆಯ್ತು ಆಯ್ತು ಆಯ್ತು.
ಫೋಟೋ ತೆಗಿಯೋಣ, ಹಂಗೆ ಕ್ಲಿಕ್ ಮಾಡ.
ಇರ್ಲಿ ಇರ್ಲಿ, ಕೈ ಬಿಡಿ, ಇಟ್ಕೊಳ್ಳಿ. ಎರಡು ಕೈ ಬಿಡಿ ಅಂದಿಲ್ಲ, ಕೈ ಬಿಡಿ ಅಂತ ಅಷ್ಟೇ. ಎಲ್ಲರಿಗೂ ನಮಸ್ಕಾರ. ಗ್ರಾಮಸ್ಥರಿಗೆ, ಹಳ್ಳಿ ಜನಕ್ಕೆ. ಹಾವುಗಳು ಮನೆ ಹಿತ್ತಲಲ್ಲಿ ವಾಸ ಮಾಡೋದು ಏನಕ್ಕೆ ಅಂದರೆ, ಹೆಗಣದೂರಲ್ಲಿ ಇಲಿ ಕಪ್ಪೆಗಳು, ಬಿಸಿಲು ವಾತಾವರಣ ತುಂಬ ಇದೆ, ಮತ್ತು ನೆರಳು ಬೇಕಾಗಿರ್ಬೋದು, ಅಥವಾ ಪರಿಸ್ಥಿತಿ ಭಯ ಆದಾಗ ಬೀಲ ಪೊಟ್ರೆ ಸೌದೆ ರಾಶಿ ಇಲಿಗಳು ತುಂಬ ಓಡಾಡ್ತವೆ. ಅದನ್ನು ತಿನ್ನೋಕ್ಕೋಸ್ಕರ ಬಂದಾಗ ಬಲೆಯಲ್ಲಿ ಸೇರ್ಕೊಂಡಿದ್ದು ಕೇಳಿದ್ದೆ, ಅಥವಾ ಉರುಳಲ್ಲಿ ಸೇರ್ಕೊಂಡಿದ್ದು ಕೇಳಿದ್ದೆ. ಇವತ್ತಿನ ದಿವಸ ಯಾರೋ ಒಬ್ರು ಮೀನಿಗೆ ಹೋಗಿ ಬಂದಿರ್ತಾರೆ, ಗಾಣ ತೆಗ್ದು ಹಿಂದ್ಗಡೆ ಒಗಸಿರ್ತಾರೆ. ಇದು ಪರಿಸ್ಥಿತಿ ನೀರ ನೆಲದಲ್ಲೇ ವಾಸ ಮೂಮೆಂಟ್ ಆಗೋವಂಥ ಓಡಾಡೋಂಥದ್ದು ಹಾವಿನ ಲಕ್ಷಣ. ಪರಿಸ್ಥಿತಿ ಮಿಸ್ ಆಗಿ ಅದಕ್ಕೆ ಸಿಕ್ಕಾಕೊಂಡಿದೆ. ತಪ್ಸ್ಕೊಳಕ್ಕೆ ಹೋಗಿ ಹೋಗಿ ಎರಡು ಉಕ್ಕಿತ್ತು, ಎರಡು ಗಾಣ ಹಾಕಿದ್ರು, ಒಂದು ಬಾಲಕಾಗಿತ್ತು, ಒಂದು ಮುಖದ ಕುತ್ತಿಗೆ ಹತ್ರ ಆಗಿದೆ. ಬದುಕಂಥ ಅವಕಾಶ ಮುಂದಕ್ಕೆ ಏನೋ ಭಾಳ ಕಷ್ಟ ಇದೆ, ಯಾಕಂದರೆ ಒಳಗಡೆ ಎಷ್ಟು ಡ್ಯಾಮೇಜ್ ಆಗಿದೆ ಗೊತ್ತಿಲ್ಲ, ಹೌದಾ? ಪರಿಸ್ಥಿತಿ ನಮ್ಮ ಮೇಲ್ನೋಟಕ್ಕೆ ಚೆನ್ನಾಗಿದೆ, ದೇವ್ರು ಯಾವಾಗಲೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಂತೀವಿ ವನ್ಯಜೀವಿ ಪ್ರಾಣಿಗಳನ್ನು. ಹಳ್ಳಿ ಜನ ಮೊದಲೆಲ್ಲ ಇವರು ಅವರಾಗೆ ಬಿಡ್ಸಕ್ಕೆ ಹೋಗ್ತಾಯಿದ್ರು, ಅಥವಾ ಗೊತ್ತಿಲ್ಲದೆ ಅದನ್ನು ಹೊಡೆದೇ ಹಾಕ್ಬಿಡ್ತಿದ್ರು, ಅರ್ಧ ಬರ್ಧ ಜೀವ ಆಗಿದೆ ಅಂತೇಳಿ. ಈಗ ಅವ್ರಿಗೆ ತಿಳುವಳಿಕೆ, ತಾಳ್ಮೆ, ಪ್ರೀತಿ, ಭಕ್ತಿ, ಹಾವುಗಳನ್ನು ರಕ್ಷಣೆ ಮಾಡೋಂಥ ನಾವು ಉರ್ಗ ರಕ್ಷಕರು ಇದ್ದಾರಂತ ಎಲ್ಲ ಕಡೆನೂ ಗೊತ್ತಿದೆ. ಹಾಗಾಗಿ ಇವತ್ತು ಬರೋಂಥ ಅವಕಾಶ ಈ ನಮ್ಮ ಗ್ರಾಮಸ್ಥರು ಮಾಡಿಕೊಟ್ಟಿದ್ದಾರೆ. ಎಷ್ಟು ಕಿಲೋಮೀಟ್ರ್ ಇದೆ ಶಿವಮೊಗ್ಗದಿಂದ?
ಇಪ್ಪತ್ತೊಂಬತ್ತು ಒಂಬತ್ತು
ಇಪ್ ಇಪ್ಪತ್ತ ಇಪ್ಪತ್ತೊಂಬತ್ತು ಕಿಲೋಮೀಟ್ರು. ಯಾವ ಊರಿದೆ?
ಕಡದಕಟ್ಟೆ.
ಕಡದಕಟ್ಟೆ, ಚೀಲೂರು ಕಡದಕಟ್ಟೆ. ಓಕೆ, ಚೀಲೂರಿಂದ ಒಂದೂರು ಕಿಲೋಮೀಟ್ರಾ? ಗ್ರಾಮಸ್ಥರ ಒಂದು ಸಹಕಾರದಿಂದ ಇಲ್ಲಿ ರೈತರಾಗಿರ್ಬೋದು, ಪ್ರತಿಯೊಬ್ಬರು ಕೆಲಸ ಮಾಡ್ತಾರೆ. ಅವ್ರಿಗೂ ಜೀವನದಲ್ಲಿ ತುಂಬ ಕಷ್ಟನೂ ಇರ್ಬೋದು, ಸುಖನೂ ಇರ್ಬೋದು. ಆದರೆ ಹಾವು ಕಂಡಾಗ ಭಯ ಇರುತ್ತೆ. ಆ ಭಯ ಇದ್ದಾಗ ನಮ್ಮನ್ನೇ ಯೋಚನೆ ಮಾಡಿದ್ದಾರೆ, ಸ್ನೇಕ್ ಬರಲಿ, ಅದಕ್ಕೆ ಅನುಭವ ಇರುತ್ತೆ, ನೀಟಾಗಿ ಬಿಡಿಸೋಂಥ ಅವಕಾಶ ಇದೆ. ಬಲೆ ಆಗಿರ್ಬೋದು ಅಥವಾ ಈ ಥರ ಗಾಣದಲ್ಲೇ ಆಗಿರ್ಬೋದು, ಅನುಭವ ಇಲ್ಲದೆ ಯಾರು ಬಿಡಿಸ್ಬೇಡಿ. ಪರಿಸ್ಥಿತಿ ಅದು ನೋವು ಆಗ್ತಾ ಆಗ್ತಾ ಅಟ್ಯಾಕ್ ಮಾಡೋಂಥ ಅವಕಾಶ ಇರುತ್ತೆ. ಮತ್ತು ಮಾತಾಡಿಸ್ಬೇಕಾದ್ರೆ ಜನಗಳಿಗೆ ಹಾವಿನ ಮೇಲೆ ಜ್ಞಾನ ಕಮ್ಮಿ ಇರುತ್ತೆ, ಅದಕ್ಕೂ ಅನುಭವ ಇಲ್ದವ್ರು ಅವೆಲ್ಲ ಮಾಡ್ಕೊಂಡು ತೊಂದರೆ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಇಷ್ಟೆಲ್ಲ ಕಾರಣ ಆಗಿದೆ, ಮಿಸ್ಟೇಕ್ ಆಗಿದೆ. ಆದರೆ ಒಂದು ಒಳ್ಳೆ ರೀತಿಯಲ್ಲಿ ಅಲ್ಲ, ಹಂಗೆ ದೇವ್ರದ್ದೊಂದು ವಿಗ್ರಹ ವಿಡಿಯೋ ಮಾಡಿ, ಓಕೆನಾ?
ಹಾಗಾಗಿ ಈಗ ಹಂಗೆ ಈ ಕಡೆ ಬನ್ನಿ ಹಂಗೆ. ಯಾಕೆ ಅದನ್ನು ಮಾಡಿದೆ ಅಂದ್ರೆ, ನೀವು ತುಂಬಾ ಹಾವನ್ನ ಭಕ್ತಿಯಿಂದ ನಂಬಿದಾಗ ಮನೆ ಹಿತ್ತಲಲ್ಲಿ ಹಳೆ ಸಂಪ್ರದಾಯದಲ್ಲಿ ಮನೆ ಒಳಗಡಲ್ಲೇ ಒಂದು ಕಲ್ಗಳು ಹಾಕಿರ್ತವೆ ವಿಗ್ರಹಗಳು ಹಾವಿದ್ದು. ಅದೇ ತರ ಇವಾಗ ಇದ್ರ ಹಾವಿನ ಪಕ್ಕನೇ ಹೋಗಿ ಈ ಕಲ್ಲಿನ ವಿಗ್ರಹ ಪಕ್ಕ ಹೋಗಿ ಮಲಗಿದ್ರೆ ದೇವ್ರ ಹಾವು ಅಂತ ಕರಿತೀರ. ದೇವ್ರ ಸೃಷ್ಟಿ ಮಾಡಿದ ಎಲ್ಲಾ ಪ್ರಾಣಿ ಒಂದೇ ಒಬ್ಬರೇ ಬಿಟ್ಟ.
ಹಾಂ.
ಈಗ ಹೋತ್ ನೋಡು, ಹೋಗು ಕೆಳಗೆ ಹೋಗು. ವೆರಿ ಗುಡ್. ಮತ್ ನಾವು ಮಾಡಿದ್ ನೋಡಿ ಮಾಡ್ಬೇಡಿ, ಈ ಕಡೆ ಬನ್ನಿ.
ಇಲ್ಲ ಇಲ್ಲ.
ಆಯ್ತಾ?
ಅಬ್ಬಾ, ಸೂಪರ್ ಸೂಪರ್.
ನಾವ್ ಹೆಂಗ್ ಹಿಡಿದಿದ್ ನೋಡಿ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ನೋಡೋರಿಗೆ ಈಸಿ ಅನ್ಸುತ್ತೆ. ನಾನು ಯಾಕೆ ಸ್ವಲ್ಪ ಚಲನೆ ಆಗ್ಬೇಕಲ್ಲ ಅದು.
ಹಾಂ, ಅದೇ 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 ಅದೇ. ಹ್ಞೂ ಹ್ಞೂ ಸೂಪರ್.
ಈಗ ಹಂಗೆ ಹಿಡಿದು ಹಂಗೆ ಹಾಕಂಗಿಲ್ಲಲ್ಲ.
ಹೇಗಪ್ಪ?